ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ. ಮಕ್ಕಳ ಕಥಾ ಸಂಕಲನ ಅಜ್ಜ ಅಜ್ಜಿ ಹೇಳಿದ ಅದ್ಭುತ ಕಥೆಗಳು. ಕಥೆ ಪೂರ್ಣಿಮಾ ಮತ್ತು ಚಂದ್ರಕಾಂತಿ ಹೂವು. ಲೇಖಕಿ ಶ್ರೀಮತಿ ನಾಗರತ್ನ ಚಂದ್ರಶೇಖರ ನಾಗರತ್ನ ಚಂದ್ರಶೇಖರ. ಧ್ವನಿ ಪ್ರಸ್ತುತಿ ಶ್ರೀಮತಿ ಶೀಲಾ ಅರಕಲಗೂಡು. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ.
ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ. ನಾಗರತ್ನ ಚಂದ್ರಶೇಖರ ಅವರ ಎರಡು ಸಾವಿರದ ಹದಿನೈದರಲ್ಲಿ ಪ್ರಕಟವಾದ ಅಜ್ಜ ಅಜ್ಜಿ ಹೇಳಿದ ಅದ್ಭುತ ಕಥೆಗಳು ಕಥಾ ಸಂಕಲನದಿಂದ ಆಯ್ದ ಕಥೆ ಪೂರ್ಣಿಮಾ ಮತ್ತು ಚಂದ್ರಕಾಂತಿ ಹೂ. ಪ್ರಸ್ತುತಿ ಶೀಲಾ ಶೀಲಾ ಅರಕಲಗೂಡು. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ. ಶ್ರೀಮಂತ ರತ್ನಪಡಿ ವ್ಯಾಪಾರಿಯೊಬ್ಬನಿಗೆ ಸುಂದರಿಯರಾದ ಮೂರು ಹೆಣ್ಣು ಮಕ್ಕಳಿದ್ರು ಹಾಗೂ ಪೂರ್ಣಿಮಾ ಎಂದು ಅವರ ಹೆಸರು. ಕೊನೆಯ ಮಗಳಾದ ಪೂರ್ಣಿಮಾಳನ್ನು ಕಂಡ್ರೆ ಅವನಿಗೆ ತುಂಬ ಪ್ರೀತಿ. ತಾಯಿ ಇಲ್ಲದ ಈ ಮಕ್ಕಳನ್ನು ತುಂಬ ಅಕ್ಕರೆಯಿಂದ ಬೆಳೆಸುತ್ತಿದ್ದ. ಅರಮನೆಯಂತಹ ಮನೆ ಅರಮನೆಯಂತಹ ಮನೆಯಲ್ಲಿ ಅವರಿಗೆ ಕೇಳಿದ್ದೆಲ್ಲ ಸಿಗುತ್ತಿತ್ತು. ಒಮ್ಮೆ ಎಂದಿನಂತೆ ವ್ಯಾಪಾರಿ ವರ್ಷದ ಕೊನೆಗೆ ಸಮುದ್ರಯಾನ ಕೈಗೊಂಡು ತನ್ನ ವ್ಯವಹಾರಗಳನ್ನು ಮುಂದುವರಿಸುವ ಸಮಯ ಬಂತು. ಅದು ಈ ಸಾರಿ ಅವರಿಗೆಲ್ಲ ಬೇಕಾದ ಉಡುಗೊರೆಗಳನ್ನು ಕೇಳಿಕೊಳ್ಳಲು ತಿಳಿಸಿದ. ಮೊದಲ ಮಗಳು ಪ್ರಮೀಳಾ, ಅಪ್ಪ, ಈ ಮನೆಯಲ್ಲಿ ಬೇಕಾದಷ್ಟು ಚಿನ್ನ ವಜ್ರ ರತ್ನಗಳಿವೆ, ಆದರೆ ನನಗೆ ಆದರೆ ನನಗೆ ಸೂರ್ಯನಂತೆ ಹೊಳೆಯುವ ಚಂದ್ರನಂತೆ ಮೋಹಕವಾಗಿರುವ ಕೆತ್ತನೆಯ ಕಿರೀಟವೊಂದಿದ್ದರೆ ನಾನು ಅತ್ಯಂತ ಸಂತೋಷ ಪಡುವೆ ಎಂದಳು. ಎರಡನೇ ಮಗಳು, ಅಪೂರ್ವ ಹರಳಿರುವ ಕನ್ನಡಿ ಬೇಕು ಎಂದಳು. ಮೂರನೇ ಮಗಳು, ಅಪ್ಪ, ನನಗೆ ಕಿರೀಟವಾಗಲಿ ಕನ್ನಡಿಯಾಗಲಿ ಬೇಡ, ಜಗತ್ತಿನಲ್ಲೇ ಸುಂದರವಾದ ಸೂರ್ಯಕಾಂತಿ ಹೂತಿನಲ್ಲೇ ಸುಂದರವಾದ ಸೂರ್ಯಕಾಂತಿ ಹೂ ತಂದುಕೊಡು ಎಂದಳು.
ವ್ಯಾಪಾರಿ ಮುಂದಿನ ದಿನಗಳಲ್ಲಿ ಸಮುದ್ರಯಾನ ಮಾಡುತ್ತಾ ಸರಕುಗಳನ್ನು ಕೊಳ್ಳುವುದು ಮಾರುವುದು ಮಾಡಿ ಅಪಾರ ಲಾಭ ಗಳಿಸ್ದ. ಮಕ್ಕಳು ಕೇಳಿದ ವಸ್ತುಗಳಿಗಾಗಿ ಹುಡುಕಾಟ ಶುರು ಮಾಡ್ದ. ಪ್ರಮೀಳಾ ಕೇಳ್ದ ಕೆತ್ತನೆಯ ಕಿರೀಟ ಮತ್ತು ಇನ್ನೊಬ್ಬಳು ಕೇಳಿದ ಹರಳಿನ ಕನ್ನಡಿಗಳನ್ನು ಗಳಿಸಲು ಅವನು ತಾನು ಗಳಿಸಿದ ಹಣದಲ್ಲಿ ಅರ್ಧ ಅರ್ಧದಷ್ಟನ್ನು ಖರ್ಚು ಮಾಡಬೇಕಾಯಿತು. ಆದರೆ ಪ್ರೀತಿಯ ಕೊನೆ ಮಗಳು ಪೂರ್ಣಿಮಳ ಆಸೆಯ ಹೂ ಮಾತ್ರ ಎಲ್ಲಿ ಹುಡುಕಿದ್ರೂ ಅವನಿಗೆ ಸಿಗಲೇ ಇಲ್ಲ. ಹೂವಿಲ್ಲದೆ ಊರಿಗೆ ಹಿಂತಿರುಗಲು ಮನಸ್ಸಾಗದೆ ಊರಿಗೆ ಹಿಂತಿರುಗಲು ಮನಸ್ಸಾಗದೆ ಹಡಗನ್ನು ಲಂಗರು ಹಾಕಿ ಬೆಟ್ಟ ಗುಡ್ಡ ಕಾಡುಗಳನ್ನೆಲ್ಲ ಅಲ್ದಾಡ್ದ. ಆಗ ಅವನಿಗೆ ಕಾಡಿನ ಕಗ್ಗತ್ತಲೆಯ ಮಧ್ಯೆ ಬೆಳಕಿನ ಪುಂಜವೇ ಗೋಚರಿಸಿತು. ಅಷ್ಟದ ಅಲ್ಲೊಂದು ಸುಂದರ ಸ್ವರ್ಗಲೋಕವೇ ಧರೆಗಿಳಿದು ಬಂದಂತಿತ್ತು. ಭವ್ಯವಾದ ಅರಮನೆಗೆ ಅಂದದ ಉದ್ಯಾನವನ, ಅದರ ತುಂಬ ಅರಳಿ ನಿಂತ ಪರಿಮಳದ ಹೂವುಗಳು, ಎಲ್ಲೆಲ್ಲೂ ಹಣ್ಣು ಹಣ್ಣು ಕಾಯಿಗಳಿಂದ ತೂಗುವ ಮರಗಳು, ಹಕ್ಕಿ ಪಕ್ಷಿಗಳ ಮಧುರಗಾನ. ಆದರೆ ಅದೊಂದು ಜನರೇ ಇಲ್ಲದ ನಿರ್ಜನ ಮಂದಿರವೆನಿಸಿತು. ದೂರದಲ್ಲಿ ಕಾಣುತ್ತಿದ್ದ ಅರೆಮನೆ ಅರಮನೆಗಂತೂ ಕಾವಲು ಭಟ್ರೂ ಇರಲಿಲ್ಲ. ನಿಶ್ಚಿಂತನಾಗಿ ಈಗ ವ್ಯಾಪಾರಿ ತನ್ನ ಮಗಳು ಕೇಳಿದ ಹೂವಿಗಾಗಿ ಹುಡುಕಾಡಿದ. ಅದು ಅಲ್ಲೇ ಅರಳಿ ನಿಂತಿತ್ತು. ಆನಂದದಿಂದ ಅವನು ಆ ಹೂವಿನ ಗಿಡದತ್ತ ಧಾವಿಸಿದ ಆ ಹೂವಿನ ಗಿಡದತ್ತ ಧಾವಿಸಿದ. ಸೂರ್ಯನಿಗೆ ಮುಖ ಮಾಡಿ ನಗುತ್ತಾ ನಿಂತ ಆ ಹೊಂಬಣ್ಣದ ಸೂರ್ಯಕಾಂತಿ ಪುಷ್ಪವನ್ನು ಕೀಳಲು ಕೈ ಚಾಚಿದ. ಅಷ್ಟೆ, ದೊಡ್ಡ ಘರ್ಜನೆಯೊಂದಿಗೆ ಬೆಟ್ಟವೇ ಉರುಳಿ ಬಿದ್ದಂತಹ ಶಬ್ದದಲ್ಲಿ ಮನುಷ್ಯಾಕೃತಿಯ ರಾಕ್ಷಸ ರೂಪವೊಂದು ಕಾಣಿಸಿಕೊಂಡಾಗ ವ್ಯಾಪಾರಿ ಭಯದಿಂದ ನಡುಗತೊಡಗಿದ. ಎಲೈ ವ್ಯಾಪಾರಿಯೇ, ನನ್ನ ಅರಮನೆಗೆ ಅಪ್ಪಣೆ ಇಲ್ಲದೆ ಬಂದದ್ದೂ ಅಲ್ಲದೆ ನನ್ನ ಅನುಮತಿ ಇಲ್ಲದೆ ಬಂದದ್ದೂ ಅಲ್ಲದೆ ನನ್ನ ಅನುಮತಿ ಇಲ್ಲದೆ ಸೂರ್ಯಕಾಂತಿ ಹೂ ಕೀಳಲು ನಿನಗೆ ಧೈರ್ಯವೆಷ್ಟು? ನಿನ್ನನ್ನು ಈಗಲೇ ಕೊಂದು ಹಾಕುವೆ ಎಂದು ಅಬ್ಬರಿಸಿದ.
ವ್ಯಾಪಾರಿಗೆ ಇನ್ನು ತನ್ನ ಕೊನೆಗಾಲ ರಾಕ್ಷಸನ ಕ್ಷಮೆಯಾಚಿಸುತ್ತಾ, ನನ್ನ ಪ್ರೀತಿಯ ಮಗಳ ಮೇಲಿನ ಮೋಹ ನನ್ನನ್ನು ಕುರುಡಾಗಿಸಿತು. ಈ ಹೂವಿಗಾಗಿ ನಾನು ಅದೆಷ್ಟು ದಾರಿ ಅಲೆದೆ. ಇಲ್ಲಿ ಅದನ್ನು ನೋಡಿ ವಿವೇಚನೆಯನ್ನೇ ಕಳೆದುಕೊಂಡೆ. ಈ ಹೂ ಈ ಹೂವನ್ನು ಕೊಟ್ಟ ಮೇಲೆ ನೀನು ನನ್ನನ್ನು ಕೊಲ್ಲಬಹುದು ಎಂದ. ಹಾಗಾದರೆ ಈ ಹೂವನ್ನು ನೀನು ಈಗ ತೆಗೆದುಕೊಂಡು ಹೋಗು. ನೀನು ನಿನ್ನ ಮಗಳನ್ನು ಒಂದು ವರ್ಷದ ಮಟ್ಟಿಗೆ ನನ್ನ ಸೇವೆ ಮಾಡಲು ಹೋದಾದರೆ ನಿನ್ನ ಜೀವ ತೆಗೆಯುವುದಿಲ್ಲ ಎಂದು ಮಾತು ಕೊಡುವೆ ಎಂದ. ಕೂಡಲೇ ತನ್ನ ಕೈಲಿದ್ದ ಉಂಗುರವನ್ನು ತೆಗೆದು ವ್ಯಾಪಾರಿಯ ಕೈಗಿಡುತ್ತಾ, ಈ ಉಂಗುರವನ್ನು ನೀನು ಬೆರಳಿಗೆ ಹಾಕಿಕೋ, ಮತ್ತೆ ಮತ್ತೆ ನೀನು ಸುರಕ್ಷಿತವಾಗಿ ಮನೆ ಸೇರಿಕೊಳ್ಳುವೆ. ಆದರೆ ಇದೇ ಉಂಗುರ ಧರಿಸಿದ ಕೂಡಲೇ ನಿನ್ನ ಮಗಳು ನನ್ನ ಈ ಅರಮನೆಯ ಬಾಗಿಲಲ್ಲಿ ಇರುತ್ತಾಳೆ. ಮಾತಿಗೆ ತಪ್ಪಿದರೆ ನಿನ್ನ ಮೂರು ಜನ ಹರಿಸಬಲ್ಲೆ, ಎಚ್ಚರ ಎಂದು ಅವನನ್ನು ಬೀಳ್ಕೊಟ್ಟ. ವ್ಯಾಪಾರಿ ಚಂದ್ರಕಾಂತಿ ಹೂವಿನೊಂದಿಗೆ ತನ್ನೂರಿಗೆ ವಾಪಸ್ಸಾದ. ಎಲ್ಲ ಮಕ್ಕಳು ತಂದೆ ತಂದ ಉಡುಗೊರೆಗಳನ್ನು ಪಡೆದು ಅತ್ಯಂತ ಸಂಭ್ರಮ ಭ್ರಮ ಸಂತೋಷದಿಂದ ಕುಣಿದಾಡಿದರು. ಚಿಕ್ಕ ಮಗಳಿಗೆ ಮಾತ್ರ ತಂದೆ ಯಾವಾಗಲೂ ದುಃಖಿಸುತ್ತಿರುವ ಸಂಗತಿ ಹೇಗೋ ತಿಳಿಯಿತು. ಕೊನೆಗೆ ವ್ಯಾಪಾರಿ ದೈತ್ಯರೂಪಿಯ ವಿಷಯ ಮೂರು ಜನ ಮಕ್ಕಳಿಗೂ ಹೇಳಿ, ಯಾರಾದರೂ ಅವನ ಅರಮನೆಯಲ್ಲಿ ಒಂದು ವರ್ಷದ ಸೇವೆ ಮಾಡಬೇಕೆಂಬ ಷರತ್ತು ಪಾಲಿಸಲು ಯಾರು ಸಿದ್ಧರಿದ್ದೀರಾ ಎಂದು ಪ್ರಶ್ನಿಸಿದ. ಮೊದಲನೇ ಹಾಗೂ ಎರಡನೇ ಮಗಳು, ಯಾರಿಗಾಗಿ ಹೂ ತಂದಿರೋ ಅಲ್ಲಿಗೆ ಹೋಗತಕ್ಕದ್ದು ಎಂದು ಹೇಳಿಬಿಟ್ಟರು. ಪೂರ್ಣಿಮಾ ತಡ ಮಾಡದೆ ಸಂತೋಷದಿಂದಲೇ ಉಂಗುರ ಪಡೆದು ಕಾಡಿನ ಅರಮನೆಗೆ ಹೋಗಲು ಸಿದ್ಧಳಾದಳು. ತಂದೆ ತನ್ನ ಪ್ರೀತಿಯ ಮಗಳನ್ನು ದುಃಖದಿಂದ ಬೀಳ್ಕೊಡದೆ ಬೀಳ್ಕೊಡದೆ ಬೇರೆ ದಾರಿ ಇರಲಿಲ್ಲ. ಉಂಗುರ ಧರಿಸಿದ ಪೂರ್ಣಿಮಾ ತನ್ನ ಮನೆಯಿಂದ ಮಾಯವಾಗಿ ಕೂಡಲೇ ತೇಲುತ್ತಾ ತೇಲುತ್ತಾ ಕಾಡಿನ ಅರಮನೆಯ ಬಾಗಿಲಲ್ಲಿ ಬಂದಿಳಿದಳು.
ಅಲ್ಲಿದ್ದ ಗಿಡ ಮರಗಳು ಅವಿ ತುಂಬ ಸಂತೋಷದಿಂದ ನರ್ತಿಸಿದಳು. ಹಸಿವೆಯಿಂದ ಅವಳು ಆಹಾರಕ್ಕಾಗಿ ಹುಡುಕಾಡುವಾಗ ಅರಮನೆಯೊಳಗಿಂದ ಘಮಘಮಿಸುವ ವ್ಯಂಜನಗಳ ಪರಿಮಳ ಗಾಳಿಯಲ್ಲಿ ತೇಲಿ ಬಂತು. ಅವಳು ತನಗಾಗೇ ಅವುಗಳನ್ನು ಸಿದ್ಧಪಡಿಸಲಾಯಿತು. ಅವಳು ತನಗಾಗೇ ಅವುಗಳನ್ನು ಸಿದ್ಧಪಡಿಸಲಾಗಿದೆ ಎಂದುಕೊಂಡು ಅವುಗಳನ್ನು ಪ್ರೀತಿಯಿಂದ ಹೊಟ್ಟೆ ತುಂಬ ತಿಂದು ಅಲ್ಲೇ ಇದ್ದ ಸುಪ್ಪತ್ತಿಗೆಯ ಮೇಲೆ ನಿದ್ರಿಸತೊಡಗಿದಳು. ಅವಳು ಆ ಅರಮನೆಯಲ್ಲಿ ನೆದುರಿಗೆ ಸಿದ್ಧವಾಗಿ ಬರುತ್ತಿದ್ದವು. ದಿನಗಳೆದಂತೆ ಪೂರ್ಣಿಮಾಳಿಗೆ ಒಂಟಿತನ ಬೇಸರವಾಗತೊಡಗಿತು. ತನ್ನನ್ನು ಇಷ್ಟೊಂದು ಪ್ರೀತಿಯಿಂದ ಆರೈಕೆ ಮಾಡುತ್ತಿರುವ ಆ ಅದೃಶ್ಯ ರೂಪದ ದೈತ್ಯನನ್ನು ನೋಡಬೇಕೆಂದು ಬಯಸಿದಳು. ಅದಕ್ಕೆ ಕಾಲ ಕೂಡಿ ಬರಲೇ ಇಲ್ಲ ಎಂದು ಚಿಂತಿಸಿ ದುಃಖಿಸತೊಡಗಿದಳು. ಎಲೈ ದೈತ್ಯನೇ, ನನ್ನನ್ನು ಇಷ್ಟು ಚೆನ್ನಾಗಿ ನೀನು ನೋಡಿಕೊಳ್ಳುವೆ, ಆದರೆ ನನ್ನೊಡನೆ ಮಾತನಾಡಲು, ನನ್ನೆದುರು ಬರಲು ನೀನೇಕೆ ಹಿಂಜರಿಯುತ್ತಿರುವೆ ಹಿಂಜರಿಯುತ್ತಿರುವೆ? ನಿನ್ನ ದಾಸಿಯಾಗಬೇಕೆಂದು ನನ್ನನ್ನು ಕರೆಸಿಕೊಂಡೆ, ಆದರೆ ನೀನೇ ನನ್ನ ಸೇವಕನಂತೆ ವರ್ತಿಸುತ್ತಿರುವೆ ಎಂದಳು. ಅವಳ ದುಃಖ ನೋಡಲಾರದೆ ಆ ದೈತ್ಯ ಒಂದು ದಿನ ಮಾತನಾಡಿಯೇ ಬಿಟ್ಟ ಮಾತನಾಡಿಯೇ ಬಿಟ್ಟ. ನೀನು ನನ್ನ ಸ್ವರ ಕೇಳಿದರೆ, ನನ್ನನ್ನು ನೋಡಿದರೆ ಹೆದರಿಕೊಂಡು ಬಿಡುವೆ. ನಿನ್ನಂತಹ ಸುಂದರ ಹೆಣ್ಣು ಹುಡುಗಿಯನ್ನು ಭಯಪಡಿಸಲು ನನ್ನ ಕೈಲಾಗದು ಎಂದ. ಓಹ್ ಒಡೆಯನೇ, ನೀನು ಹೇಗಿದ್ದರೂ ಸರಿ, ನಾನು ನಿನ್ನನ್ನು ನೋಡಲೇಬೇಕು ಎಂದು ಹಠ ಹಿಡಿದಳು. ದೈತ್ಯ ಉಪಾಯವಿಲ್ಲದೆ ಸಂಜೆ ಉದ್ಯಾನವನದಲ್ಲಿ ಭೇಟಿ ಮಾಡುವುದಾಗಿ ತಿಳಿಸಿದ. ಸಂಜೆ ಭೀಕರ ರೂಪಿನ ದೈತ್ಯನೊಬ್ಬ ಭಯಂಕರ ಶಬ್ದದೊಡನೆ ಅವಳ ಮುಂದೆ ಪ್ರತ್ಯಕ್ಷನಾದ. ಪೂರ್ಣಿಮಾ ಹೆದರಿಕೆಯಿಂದ ಚೀರಿ ಮೂರ್ಛೆ ಹೋದಳು. ಎಚ್ಚರ ಬಂದ ಮೇಲೆ ದೂರದಲ್ಲಿ ಅಳುವ ಶಬ್ದ ಕೇಳಿಸಿತು. ನೀನು ನನ್ನ ಮಾತನ್ನು ಕೇಳಲಿಲ್ಲ ನನ್ನ ಪ್ರೀತಿಯ ಹುಡುಗಿ. ಈಗ ನೋಡು, ನೀನು ನನ್ನನ್ನು ಕಂಡರೆ ಎಷ್ಟು ಹೆದರಿದೆ. ಇನ್ನು ಮುಂದೆ ದಿನವೂ ನಿನ್ನ ಮುಂದೆ ನಾನು ಬರುವುದಾದರೂ ಹೇಗೆ ಎಂದ.
ಪೂರ್ಣಿಮಾಳಿಗೆ ದೈತ್ಯನ ಮೃದು ಹೃದಯದ ಹಿಂದಿರುವ ಕಾಳಜಿ ಅರಿವಾಯಿತು. ಹಾಗೆನ್ನಬೇಡ, ನಿನಗೆ ಒಳ್ಳೆಯ ಹೃದಯವಿದೆ. ನಿನ್ನ ರೂಪದಿಂದ ನಿನ್ನನ್ನು ದ್ವೇಷಿಸುವಷ್ಟು ಕೆಟ್ಟವಳು ನಾನಾಗಲಾರೆ ಎಂದಳು ಪೂರ್ಣಿಮಾ. ಮುಂದಿನ ದಿನಗಳಲ್ಲಿ ಅವರಿಬ್ಬರೂ ಆಗಾಗ ಉದ್ಯಾನವನದಲ್ಲಿ ಮಾತಾಡುತ್ತಾ ಸುತ್ತಾಡಲು ಪ್ರಾರಂಭಿಸಿದರು. ಒಂದು ದಿನ ಪೂರ್ಣಿಮಾಳಿಗೆ ಅವಳ ತಂದೆ ಕನಸಲ್ಲಿ ಬಂದಾಗ ಅವಳಿಗೆ ಕೂಡಲೇ ಅವರನ್ನು ಹಾಗೂ ಅಕ್ಕಂದಿರನ್ನು ನೋಡುವ ಆಸೆ ಬಂದಿತು. ಅದನ್ನು ದೈತ್ಯನಿಗೆ ತಿಳಿಸಿದಳು. ಅವನು ಒಲ್ಲದ ಮನಸ್ಸಿನಿಂದಲೇ ಅವಳನ್ನು ತಂದೆಯ ಬಳಿಗೆ ಹೋಗಲು ಅಪ್ಪಣೆ ಕೊಟ್ಟ. ಉಡುಗೊರೆಗಳನ್ನು ಹಾಗೂ ಅವಳ ಪ್ರಯಾಣಕ್ಕೆ ಬೇಕಾದ ಉಂಗುರವನ್ನು ಮತ್ತೆ ಅವಳಿಗೆ ಕೊಟ್ಟ. ನೀನು ಮೂರು ದಿನದೊಳಗೆ ವಾಪಸ್ಸು ಬರಲೇಬೇಕು, ಹಾಗೆ ಬರದಿದ್ದರೆ ನನ್ನನ್ನು ಜೀವ ಸಹಿತ ನೋಡಲಾರೆ ಎಂದು ಎಚ್ಚರಿ ಎಂದು ಎಚ್ಚರಿಸಿದ. ಪೂರ್ಣಿಮಾ ಉಂಗುರ ಧರಿಸಿದ ಕೂಡಲೇ ತೇಲುತ್ತಾ ತೇಲುತ್ತಾ ತಂದೆಯಿದ್ದ ಪಟ್ಟಣದ ಮನೆಯಲ್ಲಿ ಬಂದಿಳಿದಳು. ಅವಳನ್ನು ಕಂಡು ಎಲ್ಲರಿಗೂ ತುಂಬ ಸಂತೋಷವಾಗಿತ್ತು. ಮೊದಲು ರಾತ್ರಿ ಸಡಗರ ಸಂಭ್ರಮದಲ್ಲೇ ಕಳೆದು ಹೋಗಿತ್ತು. ಆ ರಾತ್ರಿ ಪೂರ್ಣಿಮಳ ಕನಸಿನಲ್ಲಿ ದೈತ್ಯನ ಅಳುವಿನ ಧ್ವನಿ ಕೇಳಿಸಿದಾಗ ಅವಳಿಗೆ ಕೂಡಲೇ ಅವನ ಎಚ್ಚರಿಕೆ ನೆನಪಾಯಿತು. ಅದಾಗಲೇ ತಡವ ಅದಾಗಲೇ ತಡವಾಗಿ ಹೋಗಿತ್ತು. ಅವಳು ತನ್ನ ಉಂಗುರಕ್ಕಾಗಿ ಹುಡುಕಾಡತೊಡಗಿದಳು. ಅದನ್ನು ಅವಳ ಅಕ್ಕಂದಿರು ಬಚ್ಚಿಟ್ಟು ಬಿಟ್ಟಿದ್ದರು. ಅಕ್ಕಂದಿರ ಕೋಣೆಯಲ್ಲಿ ಆ ಉಂಗುರವಿದ್ದ ವಿಷಯ ಸೇವಕಿಯಿಂದ ತಿಳಿದುಕೊಂಡು ಬೆರಳಿಗೆ ಹಾಕಿಕೊಂಡಳು. ಮರುಕ್ಷಣ ಅವಳು ಕಾಡಿನ ದೈತ್ಯನಿದ್ದ ಅರಮನೆಯತ್ತ ಪ್ರಯಾಣಿಸುತ್ತಿದ್ದಳು. ಪೂರ್ಣಿಮಳಿಲ್ಲದೆ ಅರಮನೆ ಪೂರ್ತಿ ನೀರಸವಾಗಿತ್ತು. ಗಿಡ ಮರ ಬಳ್ಳಿಗಳೆಲ್ಲ ಬಾಡಿ ಹೋಗಿದ್ದವು. ಮರಬಳ್ಳಿಗಳೆಲ್ಲ ಬಾಡಿ ಹೋಗಿದ್ದವು. ಅವಳು ಗಾಬರಿಯಿಂದ ಅರಮನೆಯೊಳಗೆ ದೈತ್ಯ ಸ್ನೇಹಿತನನ್ನು ಕರೆಯುತ್ತಾ ಓಡಿ ಬಂದಳು. ಆದರೆ ಕಾಲ ಮೀರಿ ಹೋಗಿತ್ತು. ದೈತ್ಯ ಕುಸಿದು ಬಿದ್ದಿದ್ದ. ಅವನ ಕೈಯೊಳಗೆ ಚಂದ್ರಕಾಂತಿ ಹೂಡುತ್ತಾ, ಸ್ನೇಹಿತನೇ, ಇದೇನು ಮಾಡಿಕೊಂಡೆ? ನಿನಗಾಗಿ ನಾನು ಓಡೋಡಿ ಬಂದೆ. ನೀನಿಲ್ಲದೆ ನಾನು ಹೇಗೆ ಬದುಕಿರಲಿ ಎಂದು ಅವನ ಮೇಲೆ ಬಿದ್ದು ಅಳತೊಡಗಿದಳು.
ಅವಳ ಕಣ್ಣೀರ ಧಾರೆ ಅವಳ ಕಣ್ಣೀರ ಧಾರೆ ಅವನ ಮುಖದ ತುಂಬ ಹರಿಯತೊಡಗಿತು. ಅವನ ವಿಕಾರ ರೂಪವೆಲ್ಲ ಮಾಯವಾಗುವಂತಹ ದಿವ್ಯ ಬೆಳಕೊಂದು ಆಗ ಗೋಚರಿಸಿತು. ನೋಡ ನೋಡುತ್ತಿದ್ದಂತೆ ಅವನ ಬೃಹದಾಕ ಕಾಣಿಸಿಕೊಂಡ. ಪೂರ್ಣಿಮಾ ಆಶ್ಚರ್ಯದಿಂದ ನೋಡುತ್ತಲೇ ಇದ್ದಳು. ಅವನು ಮೇಲೆದ್ದು ಅವಳ ಕೈ ಹಿಡಿದುಕೊಂಡು, ಪೂರ್ಣಿಮಾ, ಇಂದಿಗೆ ನನ್ನ ಶಾಪ ವಿಮೋಚನೆಯಾಯಿತು. ನೀನು ನನ್ನನ್ನು ಮದುವೆಯಾಗಿ ಈ ಅರಮನೆ ನೀನು ನನ್ನನ್ನು ಮದುವೆಯಾಗಿ ಈ ಅರಮನೆಯಲ್ಲೇ ಇರಬೇಕೆಂದು ನನ್ನ ಆಸೆ ಎಂದ. ಪೂರ್ಣಿಮಾ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ನಾನು ರಾಕ್ಷಸ ರೂಪಿ ದೈತ್ಯನಾಗಲು ಒಬ್ಬ ಮಾಯಾವಿ ಕಾರಣ. ನನ್ನನ್ನು ಚಿಕ್ಕವನಿ ರಾಕ್ಷಸ ರೂಪದಲ್ಲಿ ಇರಿಸಿದ್ದ. ಅವನು ಸಾಯುವಾಗ ನನ್ನನ್ನು ಈ ರೂಪಿನಲ್ಲೇ ಇಷ್ಟಪಡುವ ತರುಣಿಯ ಸ್ಪರ್ಶದಿಂದ ಮತ್ತೆ ಮೊದಲಿನಂತಾಗುವೆ ಎಂಬ ಶಾಪ ವಿಮೋಚನೆಯ ಮಾರ್ಗವನ್ನು ಹೇಳಿ ಸತ್ತ. ಆಗಿನಿಂದ ನಾನು ಕಾಯುತ್ತಲೇ ಆಗಿನಿಂದ ನಾನು ಕಾಯುತ್ತಲೇ ಇದ್ದೆ. ನೀನು ನನ್ನನ್ನು ಸ್ನೇಹದಿಂದ, ಪ್ರೀತಿಯಿಂದ, ಗೌರವದಿಂದ ಸೇವೆ ಮಾಡಿದೆ. ನಿನ್ನ ಸ್ಪರ್ಶ, ಕಣ್ಣೀರು ನನ್ನನ್ನು ಮತ್ತೆ ಮನುಷ್ಯರೂಪಿಯನ್ನಾಗಿಸಿತು ಎಂದ. ಕಾಂತಿ ತೋಟದ ಒಡತಿಯಾಗಿ, ರಾಜಕುಮಾರನ ಮೆಚ್ಚಿನ ಹೆಂಡತಿಯಾಗಿ ಅರಮನೆಯಲ್ಲಿಯೇ ಉಳಿದಳು. ಇಲ್ಲಿಗೆ ಕಥೆ ಮುಕ್ತಾಯವಾಯಿತು.